ಕಾಂಗ್ರೆಸ್ನವರು ಹನಿ ಟ್ರ್ಯಾಪ್ನಂತಹ ಗೊಂದಲಗಳಲ್ಲಿ ಮುಳುಗಿಸುವಂತ ಕುಕೃತ್ಯವನ್ನ ಎಸಗುತ್ತಿದ್ದಾರೆ. ಯಾವ ಮಹಾನ್ ಸಾಧನೆಗಾಗಿ, ಯಾವ ಜನಹಿತಕ್ಕಾಗಿ ಈ ರೀತಿಯ ವಿಷಯಗಳನ್ನ ಸದನಕ್ಕೆ ತರ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಆದ್ರೆ ಒಂದ್ ಮಾತ್ರ ಸ್ಪಷ್ಟ, ಕಾಂಗ್ರೆಸ್ಸಿನ ಆಂತರಿಕ ಗೊಂದಲಗಳು, ನನ್ನ ಬಣ ಮುಖ್ಯಮಂತ್ರಿ ಆಗ್ಬೇಕು, ನಿನ್ನ ಬಣ ಮುಖ್ಯಮಂತ್ರಿ ಆಗ್ಬೇಕು, ಸಿದ್ದರಾಮಯ್ಯನವರು ಹಿಂದೆ ನಿಂತು ಯಾರು ಹೇಳಿಕೆ ಕೊಟ್ಟರು ಅವ್ರನ್ನೆಲ್ಲ ಮುಗಿಸೋ ಪ್ರಯತ್ನ ಅಂತೇಳಿ ಇನ್ನೊಬ್ಬ ಕ್ಯಾಬಿನೆಟ್ ಸಚಿವರಾಗಿರುವಂತ ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅಂದ್ರೆ ಯಾರು ಕಾಂಗ್ರೆಸ್ನೊಳಗ ನಾವು ಮಾತಾಡ್ತೇವೆ, ನಮ್ಮನ್ನ ಮುಗಿಸೋ ಪ್ರಯತ್ನ ನಡೆದಿದೆ ಅನ್ನುವಂತ ಚರ್ಚೆ ಮಾಡ್ತಿದ್ದಾರೆ. ಈ ಎಲ್ಲಾ ಗೊಂದಲಗಳನ್ನ
ಇವತ್ತು ಯಾರದೇ ಆಗ್ಲಿ ಮೂರ್ನಾಲ್ಕು ವರ್ಷಗಳಿಂದ ಎಲ್ಲ ಬಿಲ್ಗಳು ಇನ್ನ ಬಾಕಿ ಇದೆ. ಯಾವುದೇ ಬಿಲ್ ಪಾವತಿಯನ್ನ ಈ ಸರ್ಕಾರ ಮಾಡಿಲ್ಲ. ಇದೇನು ಫ್ರೀ ಗ್ಯಾರಂಟಿಗಳು ಕೊಡ್ತಿದ್ದಾರೆ, ಆ ಫ್ರೀ ಗ್ಯಾರಂಟಿ ಒಂದು ವಿಷಯವನ್ನ ಇಟ್ಕೊಂಡು ಗುತ್ತಿಗೆದಾರರ ಹಣವನ್ನ ಇನ್ನೂ ತನ ಮರುಪಾವತಿಗೊಳಿಸ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಗುತ್ತಿಗೆದಾರರು ತಮ್ಮ ತಮ್ಮ ವ್ಯವಸಾಯವನ್ನ ಬಿಟ್ಟು ಬೇರೆ ಕಡೆ ಅಲೆ ಹೋಗ್ತಿದ್ದಾರೆ. ಹೀಗಾದ್ರೆ ಈ ರಾಜ್ಯದ ಪರಿಸ್ಥಿತಿ ಏನಾಗಬಹುದು? ಈಗ ಡೆವಲಪ್ಮೆಂಟ್ ಅನ್ನೋದು ಶೂನ್ಯ ಆಗಿದೆ ಈ ಸರ್ಕಾರ ಒಳಗ. ಈ ಈ ವೇದಿಕೆ ಮುಖಾಂತರ ನಾನು ಹೇಳಿಕ್ ಬಯಸ್ತೀನಿ, ನೀವು ಮೀಸಲಾತಿ ಕೊಡೋದು ತಮ್ಮ ಅಧಿಕಾರ ಉಳಿಸ್ಲಿಕ್ಕೆ, ತಮ್ಮ ಒಂದು ಹೆಸರನ್ನ ಉಳಿಸ್ಲಿಕ್ಕೆ ಕೆಲವೊಂದು ಸಮಾಜದ ಒಂದು ನಾಲ್ಕು ಪರ್ಸೆಂಟ್ ಜನರಿಗೆ ಮಾತ್ರ ನೀವು ನಿಮ್ಮ ಮತ ಓಲೈಕೆ ಮಾಡಿ ಮತ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೊಳ್ಳೋಕ್ಕೋಸ್ಕರ ಇದೇನು ಹುನ್ನಾರ ನಡೆಸ್ತಿದ್ರ, ಇದು ತಕ್ಷಣ ಬಂದ್ ಮಾಡ್ಬೇಕು ಮತ್ತು ಸಾಮಾನ್ಯ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದೇನು ಹಿಂದ್ಗಡೆ ಯಾವ ಗುತ್ತಿಗೆದಾರರ ಅದಾರ ಅವರೆಲ್ಲ ಗುತ್ತಿಗೆದಾರರ ಬಿಲ್ ಅನ್ನ ನೀವು ಪಾವತಿಗೊಳಿಸಿ ಅವರನ್ನ ಈ ಸಂಕಷ್ಟದಿಂದ ಪಾರ್ ಮಾಡ್ಬೇಕು. ಇಲ್ಲಾಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಈ ಈ ಸಂದರ್ಭದಲ್ಲಿ ನಾ ಇಷ್ಟು ಮಾತಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದ. ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ಅರುಣ್ ಶಾಪೂರ್ ಸರ್ ಅವರೇ, ನಮ್ಮ ವಿಜಯ್ ಕುಡಿಗ್ನೂರ್ ಸರ್ ಅವರೇ, ಮಳುಗೋಡಣ್ಣ ಪಾಟೀಲ್ ಅವರೇ ಮತ್ತು ಎಲ್ಲ ಮೋರ್ಚಾಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಭಗಿನಿಯರೇ, ಇವತ್ತು ನಾವು ಇಲ್ಲಿ ಸೇರಿರೋದು ಒಂದು ಕಾಂಗ್ರೆಸ್ ಸರ್ಕಾರದ ಏನು ಹುನ್ನಾರ ನಡೆದಿದೆ, ಹಿಂದೂ ವಿರೋಧಿ ಹುನ್ನಾರವನ್ನ ಪ್ರತಿಭಟಿಸ್ಲಿಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಮೊತ್ತ ಮೊದಲಿಗೆ ಹೇಳ್ಬೇಕಂದ್ರೆ ಇದೀಗ ರಾಜ್ಯದಲ್ಲಿ ಸುಮಾರು ಎಪ್ಪತ್ತಾರು ಸಾವಿರ ಕೋಟಿ ಗುತ್ತಿಗೆದಾರರ ಹಣವನ್ನ ಪಾವತಿಸುವುದು ಬಾಕಿ ಇದೆ. ಅದರಲ್ಲಿ ಮತ್ತೊಂದು ಈ ಸರ್ಕಾರ ಹುನ್ನಾರವನ್ನ ನಡೆಸಿದೆ. ಈಗ.
ಮಾತಾ ಕಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಪಕ್ಷಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.